Hi, hello friends, welcome back to our YouTube channel wearefarmers1. ಸದ್ಯಕ್ಕೆ ಇಲ್ಲಿ ಅಂದ್ರೆ ಕ್ಯಾನಲ್ ಬೆಲ್ಲಿನಿ ಮೋಟ್ರ್ ಚಾಲು ಮಾಡ್ಬೇಕು. ನಮ್ಮ ಮನೆ ಬಲ್ಲಿ TC ಸುಟ್ಟೋಗ್ಯದ, ಬೋರ್ ಚಾಲು ಹಾಕಿ ಲೈನ್ ಇಲ್ಲ, ಅದಕ್ಕೆಲ್ಲ ಕ್ಯಾನಲ್ ಏರ್ ಬಿಡ್ಬೇಕು. ಸ್ಟಾರ್ಟರ್ ಡಬ್ಬಿದ್ರೆ ಒತ್ತೊಂದು ಹೋಗಿದ್ವಲ್ಲ, ಮತ್ತು ತಂದೆ ಫಿಟ್ ಮಾಡ್ಬೇಕೀಗ. ಬರೀ ಏನೇನು ಪ್ರಾಬ್ಲಮ್ ಅಂತ ತೋರಿಸ್ತೀನಿ, ನೋಡಕತ್ರಿ. ಇದು ಸ್ಟಾರ್ಟರ್ ಡಬ್ಬಿ ಕಿತ್ತಿ ಎಸಿ ಒಯ್ದಿದ್ವಿ, ಇದು ತಂದು ಎಸಿ ಮತ್ತು ಈಗ ಕರೆಕ್ಟ್ 3 ಲೈನ್ ಹೊಡೆದನಿ ಈಗ. ಮತ್ತು ಇದು ಮೋರಿನ ಮೋಟ್ರಿಗೂ ಮೋಟ್ರ್ ಲೈನ್ ಹೊಡಿಬೇಕು ಈಗ. ಸದ್ಯಕ್ಕೆ ಕರೆಂಟ್ ಇಲ್ಲ, ಇದೇ ಲೈನಿಗೆ ಹೊಡಿಬೇಕು ಈಗ. ಇದು ಮನೆ ಲೈನು, ಇದು ಅಡಿವಿ ಲೈನು. ಸದ್ಯಕ್ಕೆ ಇವೇ ನೀರು ಮನೆಗೆ ಹೋಗಿ ಬಂದಿಲ್ಲ ಡ್ಯಾಮಿಗೆ, ಅವೇ ನೀರು ಇಲ್ಲಿ ಬರಕತ್ತವ ಮೋಟ್ರದು. ಮತ್ತು ಮುಂದಿನ ಫುಟ್ಬಾಲ್ ಸೀಳ್ದಂಗೆ ಅದ, ಕ್ರ್ಯಾಕ್ ಬಂತು. ಯಾಕಂದ್ರೆ ಇಷ್ಟು ದಿನ ಬ್ಯಾಸಿಗೆ ಬಿಸಿಲಿಗೆ ಒಣಗಿಸಿ ಇಲ್ಲಿ ಮುಂದೆ ಕ್ರ್ಯಾಕ್ ಬಂದ ಟ್ಯೂಬ ಸುತ್ತಬೇಕು. ಸುತ್ತಿಗೆ ಚಾಲು ಮಾಡಿ ನೀರು ಎಗರಿಸಿ ಸ್ಪ್ರಿಂಕ್ಲರ್ ಹಚ್ಚತಿ ನೋಡಕತ್ರಿ. ಈಗ ಜಸ್ಟ್ ಅಂದ್ರೆ ಆಗಲೇ ಕುಂಟಿ ಹೊಡೆದ್ವಿ, ಸಣ್ಣ ಸಣ್ಣ ಕಸ ಇತ್ತು, ಅದಕ್ಕೆ ಕುಂಟಿ ಹೊಡೆದ್ವಿ. ಒಂದು ತಾಸು ಆಯ್ತು ಹೊಡೆದ್ವಿ, ಕುಂಟಿನ ಆಯ್ತು. ಮತ್ತು ಇಬ್ಬ ನಮ್ಮಣ್ಣ ನಮ್ಮ ತಮ್ಮ ಕುಂಟಿ ಹೊಡೆದ್ರೆ ಸದ್ಯಕ್ಕೆ ಈಗ ನೀರಲ್ಲಿ ಎಗ್ರಾಕತ್ತವ ಕಾಣತ್ತಲ್ಲ. ಪೈಪ್ ಗಿತ್ತಿದ ಜಾಯಿಂಟ್ ಮಾಡೋಕೆ ಹೊಂಟಾನ. ನಾವು ಬರತ್ತ ನೀರು ಇಲ್ಲಿ ಬಂದವ ನೋಡ್ರಿ, ಇಲ್ಲಿ ಹೊಂಟ ಕೆನಲ್ ನೀರು ಇಲ್ಲಿ ಗುಬ್ಬ್ಯಾವ ಎಲ್ಲ ಇಲ್ಲೇ ಇದೆ. ಆ ಬೇವಿನ ಗಿಡ ದಾಟತನ ಫುಲ್ಲು ಸ್ಪ್ರಿಂಕ್ಲರ್ ಹಾಕಿನಿ. ಈಗ ಎಲ್ಲ ಜಾಯಿಂಟ್ ಮಾಡ್ಕೊಂತ ಹೋಗ್ಬೇಕು. ಮತ್ತು ಇವು ಪಾನರ್ ಕೊಡ್ತಂದಿನಿ, ಯಾಕಂದ್ರೆ ಇವು ಗುಬ್ಬಿ ಇರ್ತಾವಲ್ಲ, ಗುಬ್ಬಿಗೆ ಮುಂದೆ ತೂತಿನ ನೀರು ಹೊಡಿತಾವಲ್ಲ, ನೀರಿಗೆ ಕಸ ಕೊಡ್ತಾವೆ. ಭಾಳ ದಿನ ಆಯ್ತಲ್ಲ, ಇಲ್ಲೆಲ್ಲ ಬಂದು ನೋಡ್ರಿ ಕಸಗ, ಇದೆಲ್ಲ ಕಸ. ಇದು ಮುಂದೆ ನೀರು ಎಗ್ರಲ್ಲಿ ಬಂದು ಕಾಣ್ತಲ್ಲ, ಇದೆಲ್ಲ ಪೈಪ್ನಾಗ ಕುಂತ ಕಸ. ಅದಕ್ಕೆಲ್ಲ ಕಸದ ಮತ್ತು ಗುಬ್ಬಿಗೆ ಜಾಯಿಂಟ್ ಮಾಡಿದ ಗುಬ್ಬಿಗೆ ಇಡ್ತಾವಂತ ಗುಬ್ಬಿನ ಜಾಯಿಂಟ್ ಮಾಡಿದ್ರೆ ಸದ್ಯಕ್ಕೆ ಜಾಯಿಂಟ್ ಮಾಡ್ಕೊಂತ ಅಲ್ಲಿ ತನಕ ಹೋಗ್ಬೇಕು. ಯಾವ್ಯಾವ ಕಸ ಹಿಡ್ದಿರ್ತ ಅವೆಲ್ಲ ತೆಕ್ಕೊಂತ ಹೋಗ್ಬೇಕು. ಸದ್ಯಕ್ಕೆ ಈಗ ಇವೆಲ್ಲ ಗುಬ್ಬಿ ಜಾಯಿಂಟ್ ಮಾಡ್ತೀನಿ. ಜಾಯಿಂಟ್ ಮಾಡಿ ಯಾವ್ಯಾವ ಕಸ ನೀರು ಹೊಡಿಲಾಗಿವೆ ಅವನ್ನ ತೋರಿಸ್ತೀನಿ. ಆಮ್ಯಾಗ ಕ್ಲಿಯರ್ ಆದಗಳು ನೀರು ಹೆಂಗೆ ಹೊಡಿಕತ್ತ ತೋರಿಸ್ತೀನಿ, ನೋಡಕತ್ರಿ. ಸದ್ಯಕ್ಕೆ ಎಲ್ಲ ಗುಬ್ಬಿಗಳು ಹಾಕಿ ಚಾಲು ಮಾಡಿದ್ವಿ. ಇಲ್ಲಿ ಇದ್ರ ಅಣ್ಣ ಅಲ್ಲಿ ಸೀದಾ ಆ ಬೇವಿನ ಗಿಡ ಕಾಣತ್ತಲ್ಲ, ಆ ಕಂಬ ವೈಟ್ ಕಾಣತ್ತಲ್ಲ, ಅಲ್ಲಿ ತನಕ ಗುಬ್ಬಿ ಟೋಟಲಿ 19 26, ಎರಡು ಪೈಪ್ ಒಂದು ಲೀಕ್ ಭಾಳ ಆಗತ್ತದ. ಇಲ್ಲಿ ನೋಡ್ರಿ ಮುಂದೆ ಪೈಪ್ ಇದೇ ಥರ ಪ್ರತಿಯೊಂದು ಪೈಪಿಗೆ ನೀರು ಲೀಕ್ ಆಗತ್ತದ. ಅದಕ್ಕೆಲ್ಲ ಹೊಡೆಯವದು. ಸದ್ಯಕ್ಕೆ ಮೋಟ್ರ್ ಅದು ಬಂದ್ ಮಾಡೋಕೆ ಹೋಗಿ ನಮ್ಮ ಅಣ್ಣ ಕ್ಯಾನಲ್ಗೆ ಹೊಡೆಯವಲ್ಲ. ಆಲ್ಮೋಸ್ಟ್ ಇದ್ರಾಗ ಒಂದು 7-8 ಗುಬ್ಬಿಗಳು ತೆಗೆದುಗಿಸಿ ಹಾಫ್ ಅರ್ಧ ಹಚ್ಚತ್ತೀವಿ. ಆಮ್ಯಾಗ ಇದು ಅರ್ಧ ತೊಗೋಣ, ಏನೋ ಉಳ್ಕಿದ್ದು ಏನೋ ಒಂದು 2-3 ತಾಸು ಬಿಟ್ಟು ಇಸಿ ಉಳ್ದದ್ದು ಹತ್ತೀವಿ. ಸದ್ಯಕ್ಕೆ ಈಗ ಒಂದು 4-5 ತೆಗಿತೀನಿ ಗುಬ್ಬಿ, ಈ ಸೈಡಲ್ಲಿ ತೆಗಿತೀನಿ ಜಸ್ಟ್. ಮತ್ತು ಇವೆಲ್ಲ ಗುಬ್ಬಿಗಳು ಹಾಕಿದೆ, ಒಂದು 5 ಗುಬ್ಬಿ ತಂಗಿದೆ. ಇವೆಲ್ಲ ಒಳಗೆ ಕಸ ಅದು ಸಿಗಬರ್ತದೆ, ಯಾಕಂದ್ರೆ ಇಷ್ಟು ದಿನ ಒತ್ತಟ್ಟಿಗೆ ಗೂಡಿ ಹಾಕಿದ್ವಲ್ಲ, ಹುರುಗುಂಗುಳಗಳು ಹಿರಿಬಿಗಳು ಕಸಗಳೆಲ್ಲ ಸಿಗಬತ್ತವ. ಸದ್ಯಕ್ಕೆ ಇವು ಒಂದು 4-5 ಕೆಟ್ಟವ. ಅದೇ ಈ ಕೆಟ್ಟವ ಅಂದ್ರೆ ಇದೇ ಥರ ಏನೋ ಕಸ ಸಿಗಬೋದು ನಿಂತವ ಹೊಡೆಯವಲು. ಅದಕ್ಕೆಲ್ಲ ಆ ಸೈಡ್ ಇದ್ದದೆಲ್ಲ ಹೊಲಗಳು ಇದೊಂದು ಅದೊಂದು, ಅದು ಫಸ್ಟ್ ಲಾಸ್ಟ್, ಇದು ಲಾಸ್ಟ್. ಇದು ಇನ್ನೊಂದು ಸತಿಗೆ ಇದ್ರಾಗ ಇದೊಂದು ಟೋಟಲ್ ಈಗ ಟೋಟಲು 19 ಹಾಕಿದ್ದೆ ಗುಬ್ಬಿ. 19ರದಾಗ ಗುಬ್ಬಿನ ಭಾಳ ಅದು, ಲೆಂತ್ನ ಭಾಳ ಐತೆ ಪೈಪ್ಗಳು. ನೀರಿಂದ ನೀರು ಪೈಪ್ನ ತುಂಬ್ಕ್ಯದ ಮತ್ತು ಆಲ್ಮೋಸ್ಟ್ ಎಲ್ಲ ಲೀಕ್ ಆಗತ್ತೆ ವಯಸ್ಸರ್ದಾಗ. ಅದಕ್ಕೆಲ್ಲ ಒಂದು ಐದು ಗುಬ್ಬಿ ತೆಗೆದು ಟೋಟಲ್ ಈಗ 14 ಗುಬ್ಬಿ ಹಾಕಿನಿ. ಫುಲ್ ಫೋರ್ಸ್ಲೇ ಹೊಡ್ಯಾಕತ್ತ, ನೋಡಕತ್ರಲ್ಲ ನೀವು ಹತ್ರ ಫುಲ್ಲು. ಅದ್ರ ಗುಬ್ಬಿಗೆ ಇನ್ನೊಂದು ಸತಿಗೆ ಅವ ಇದು ಟೋಟಲ್ ಇನ್ನೂ ಒಂದು 14. ಇದ್ರಾಗ ಮ್ಯಾಗಿನ ಪಟ್ಟೆನೂ ನಾಲ್ಕು ಗುಬ್ಬಿ ತೆಗಿತ್ನಲ್ಲ, ಏಳು ಗುಬ್ಬಿ ತೆಗಿತೀನಿ. ಅಲ್ಲೊಂದು ಇಲ್ಲೊಂದು ಎಲ್ಲೆಲ್ಲಿ ಜಗ್ಗಿ ಜಲ್ದಿ ಹೊಲ ಆರ್ತದ, ಅಲ್ಲೊಂದು ಇಲ್ಲೊಂದು ಗುಬ್ಬಿ ಇಟ್ಟಿಗೆಸಿ ಮತ್ತು ಆ ಸಂದಿಗೆ ಈ ಹೊಲ್ದಾಗೆಲ್ಲ ಲೆವೆಲ್ ಮಾಡಿಗೆಸಿ ತೋರಿಸ್ಬೇಕು. ಸದ್ಯಕ್ಕೆ ಎಲ್ಲ ಹೊಡ್ಯಾಕತ್ತವ ಈಗ, ಫುಲ್ಲು ಹೊಡ್ಯಾಕತ್ತವ. ಟೋಟಲ್ ಎಲ್ಲ ಟೋಟಲ್ 14 ಗುಬ್ಬಿ ಹಾಕಿವಿ. ಮೋಟ್ರೆಲ್ಲ ಸ್ವಲ್ಪ ಲ್ಯಾಂಗ್ ಆಗ್ತದೆ, 1 ಕಿಲೋಮೀಟ್ರ್ ಮ್ಯಾಗೆ ಆಗ್ತದೆ. ಸದ್ಯಕ್ಕೆ ಅಲ್ಲೇ ಬರ್ಬೇಕು ಅಂದ್ರೆ ಸ್ಟ್ರೇಟ್ ಬಂದ್ರೆ ಸನಿ ಆಗ್ತಿತ್ತು ಫುಲ್ಲು. ಈ ಮತ್ತೆ ಹಿಂಗೆ ಹೋಗ್ಬೇಕು, ಅಲ್ಲೇ ಹಿಂಗೆ ಅಲ್ಲಿಗೆ ಹೋಗಿ ಮತ್ತೆ ಅಲ್ಲೇ ಇಲ್ಲಿಗೆ ಬರ್ಬೇಕು. ಅದಕ್ಕೆಲ್ಲ ಫುಲ್ ಲಾಂಗ್ ಲೆಂತ್ ಆಗ್ತದೆ. ನೀರು ಪ್ರೆಷರ್ಲಿ ಬರಲಾಗಿತ್ತು ಆಗಲೇ. ಈಗ ಒಂದು ಮೂರು ನಾಲ್ಕು ಗುಬ್ಬಿ ತೆಗೋಣ, ಪ್ರೆಷರ್ಲಿ ಹೊಡ್ಯಕತ್ತವ. ಮತ್ತೊಂದು ಗುಬ್ಬಿಗೆ ನಿಂತದೆ, ಯಾಕಂದ್ರೆ ನಡಬರ್ಕ ಏನೋ ಒಳಗೇನೋ ಕಸ ಕುಂತದ, ಪೈಪ್ನಾಗ ಕುಂತದ. ಈ ಥರ ಒಳಗೇನು ಕುಂತಿಲ್ಲ, ಅದಕ್ಕೆಲ್ಲ ಇದು ಚಾಲು ಆಗ್ತದ. ಇದು ಅಲ್ಲಿ ಹಾಕ್ಬೇಕು ಈಗ. ಬರ್ರಿ ಅಲ್ಲಿ ಅದೇ ಮತ್ತೆ ಈಗ ಮೋಟ್ರ್ ಬಂದ್ ಮಾಡ್ತಾನೆ, ಬಂದ್ ಮಾಡೋಣ. ಇದು ಹಾಕಿಸಿ ಮತ್ತೆ ಚಾಲು ಮಾಡಿದೆ ಅಂದ್ರೆ ಮುಗೀತು, 4-5 ತಾಸು. ಮತ್ತು ಸಂಜೆಗೆ 7 ಗಂಟೆಗೆ ಬಂದು ಚೇಂಜ್ ಮಾಡಿಬಿಡ್ತೀವಿ. ನೈಟ್ ಫುಲ್ ಹೊಡಿತದೆ. ಏನಿಲ್ಲ ಅಂದ್ರೆ ಎರಡೆಲ್ಲ 3 ದಿನದಾಗ ಫುಲ್ಲು ಎಲ್ಲ ತೊಯ್ದು ಬಿಡ್ತದೆ. ಹತ್ತಿಗೆ ಅಷ್ಟೇ ನೀರು ಸದ್ಯಕ್ಕೆ ಈಗ, ಯಾಕಂದ್ರೆ ಮಳೆ ಬರವಲ್ದು. ಏನಾರು ನೀರು ಹಚ್ಚಿದ್ರೆ ರೋಗ ಬರ್ತಂತ ಗೊತ್ತದ, ಅಂದರೂ ಹಚ್ಚಕತ್ತೀವಿ. ಯಾಕಂದ್ರೆ ಇಷ್ಟು ದಿನ ಬೆಳೆಸೀವಿ, ಇಷ್ಟೇ ಬಿಟ್ಟು ಒಣಗಿ ಹೋಗ್ತದೆ. ಅದಕ್ಕೆಲ್ಲ ನೀರು ಹಚ್ಚಿ ಆದೊಟ್ಟಾಗ್ಲಕ್ಕ ನೀರು ಹಚ್ಚಲಾರ್ದ ಹೀಗಿದ್ದದ್ದು ಒಣಗಿ ಹೋಗ್ತದೆ. ನೀರು ಹಚ್ಚಿ ಸ್ವಲ್ಪ ಹಚ್ಚ ಗಿಡ ಒಣಗೋತಂತ ಹಚ್ಚಕತ್ತೀವಿ. ಇನ್ನೂ ಒಂದು ಕೆನಲ್ ನೀರು, ಹರಿ ನೀರು ಬಿಟ್ಟು ಅಂದ್ರೆ ಪೂರಾ ಜಲ್ದಿನೇ ರೋಗ ಬರ್ತದೆ. ಹರಿ ನೀರು ಅಂದ್ರೆ ಈ ನೆಲದಾಗ ಬಿಡ್ತಲ್ಲ ಅದು. ಈ ಥರ ಸ್ಪ್ರಿಂಕ್ಲರ್ ಹಚ್ಚಿದಂದ್ರೆ ಮಳೆ ಬಂದಂಗೆ ಆಗ್ತದೆ, ಏನಾಗಲ್ಲ, ಜಲ್ದಿ ಬರಲ್ಲ ರೋಗ. ಬರೀ ಸದ್ಯಕ್ಕೆ ಮೋಟ್ರ್ ಬಂದ್ ಮಾಡಿನ, ಇದನ್ನು ಗುಬ್ಬಿ ಹಾಕಿ ಮತ್ತೆ ಚಾಲು ಮಾಡ್ತಾನೆ. ಸದ್ಯಕ್ಕೆ ಗುಬ್ಬಿ ಎಲ್ಲ ಹೊಡ್ಯಾಕತ್ತಾವ. ಒಂದು ಗುಬ್ಬಿ ಹೊಡ್ಯಾಕತ್ತದ, ನೀರು ಹೊಡ್ಯಾಕತ್ತದ, ಕಸ ಎಲ್ಲ ಏನಿಲ್ಲ ಅಂದ್ರೆ ತಿರ್ಗವಲ್ದು. ಹಿಂಗೆ ಇದೆಲ್ಲ ಹೆಂಗೆ ತಿರುಗುತ್ತೆ ನೋಡಿ, ಸುತ್ತ ಫುಲ್ ರೌಂಡ್ ಹಾಕ್ಯಂದು ಬರ್ತೈತೆ. ಅದೇ ಥರ ತಿರ್ಗವಲ್ದು, ನೀರೆಲ್ಲ ಫೋರ್ಸ್ಲಿ ಹೊಡ್ಯಾಕತ್ತದ, ತಿರ್ಗವಲ್ದು. ಅದಕ್ಕೆಲ್ಲ ಹೆಂಗಿದ್ರು ಇದೇ ಲೈನಿಗೆ ಇನ್ನೊಂದು ಸತಿ ಹಚ್ಚುತ್ತಲ್ಲ ಇಲ್ಲಿದೆ ಈ ಸೈಡ್. ಟೋಟಲ್ ಈ ಹೊಲಕ್ಕೆ ಎಷ್ಟು ಕೊಡ್ತಂದ್ರೆ ಗುಬ್ಬಿ ಆರು, ಆರು ಇಲ್ಲ ಏಳು ಗುಬ್ಬಿ ಕೊಡ್ತಾವೆ ಅಷ್ಟೇ. ಇನ್ನು ಏಳು ಗುಬ್ಬಿ. ಈಗ ಅಲ್ಲಿ ಒಂದು ಬಿಡಲಾಗ್ಯದ, ಅದ ಒಂದು ಎಂಟು. ಮತ್ತು ಇಲ್ಲಿ ಗಡ್ಡಿ ಡೊಣದ ಬೆಲೆ ಗಡ್ಡಿಗೆ ಜಲ್ದಿನೇ ಒಣಸೋಲ್ಲ. ಅಲ್ಲಿ ಉಳಿದು ಒಂದು ಆ ಸೈಡ್ ಒಂದು ಎರಡು ಮೂರು, ಈ ಸೈಡ್ ಒಂದು ಎರಡು ಹಾಕಿ ಟೋಟಲ್ ಅದನ್ನು ಗುಬ್ಬಿ ಮಾಡಿಗೆಸಿ ಇನ್ನೊಂದು ಸತಿ ಇದೆಲ್ಲ ನಿನಗೆ ಹಾಕೋದಲ್ಲ, ಅದೇ ಟೈಮ್ಗೆ ಅದೊಂದು ಗುಬ್ಬಿ ಚೇಂಜ್ ಮಾಡಿಸಿ ಉಡಿ ಚಾಲು ಇದ್ದರಾಗೆ ಒಂದು ಅಲ್ಲಿಗೆ ಹಾಕ್ಬೇಕಂತ ಮಾಡಿ. ಸದ್ಯಕ್ಕೀಗ ಆ ಡೊಣದಲ್ಲಿ ಇಲ್ಲಿದೆ, ಇಲ್ಲಿ ತನಕ ಹೊಡ್ಯಾಕತ್ತ ನೋಡ್ರಿ.
ನೀಗಿಡ್ತಾನೆ. ಈ ಸೈಡೆಲ್ಲ ಬೀಳಕತ್ತಾವ ಗಾಳಿಗೆ. ಕರೆಕ್ಟ್ ಹೊಡೆದಂದ್ರೆ ಇಲ್ಲಿ ಐತನ. ಇನ್ನೂ ಒಂದು 3-4 ತಾಸು ಬಿಡ್ತೀವಿ, ಫುಲ್ ಹಸಿ ಆಗ್ತದೆ. ಆಮ್ಯಾಗ ಫುಲ್ ಇದು ಒಂದು ಸತಿ ಮತ್ತು ಹೊಡೆದ್ರಿಗೆ ಹೊಡೆದಗಿಸಿ ಹಚ್ಚಿದಾನೆ. ಇನ್ನೂ ಎರಡು ಇಲ್ಲಿಗೊಂದು ಆಲ್ಮೋಸ್ಟ್ ಏನೋ ಎರಡು ಸತಿ ಕಿತ್ತು ಹಾಕಿವಿ ಅಂದ್ರೆ ಹೊಲ ಬರೋಬ್ಬರಿ ತೊಯ್ತದ ಗಾಳಿಗೆ ಎಲ್ಲ ಕವರ್ ಮಾಡ್ಕೊಂತ. ನೋಡ, ಎರಡು ಇಲ್ಲ ಆ ಸೈಡ್ ಸ್ವಲ್ಪ ಹೊಲ ಆಡಲ್ಲ ಅದ. ಮತ್ತು ಅದ್ರ ಜೊತೆನೇ ಈ ಬಾಟಿಗೆನ ಹಾಕ್ಬೇಕು. ಇದನ್ನೆಲ್ಲ ಒಣಗೊಂಟ್ರೆ ನೋಡ್ರಿ, ಇದಕ್ಕೆ ಹಾಕ್ಬೇಕು. ಇನ್ನು ಎರಡೆಲ್ಲ ಮೂರು ಸತಿ, ಎರಡು ಸತಿ ಕಿತ್ತಿ ಹಾಕಿವಿ ಅಂದ್ರೆ ಅಲ್ಲಿ ಟಿಲೆಟ್ ಉಳ್ಕೊಬೋತವಲ್ಲ, ಅದಕ್ಕೆಲ್ಲ ಮೂರು ಸತಿ ಕಿತ್ತಿ ಹಾಕ್ತೀವಿ. ಈಗೇನ ನೀರಿಂದ ಏನು ಬೋರಿಂದೆಲ್ಲ ಏನಿಲ್ಲ, ಕೆನಲ್ ನೀರು ಬೇಕಾದಷ್ಟು ಹೊಡಿತದ. ಟೋಟಲ್ ಇದೊಂದು ಸತಿ, ಮ್ಯಾಗ ಒಂದು ಸತಿ, ಕೆಳಗೆ ಒಂದು ಸತಿ ತೊಯ್ತದ. ಇನ್ನೊಂದು ಸತಿ ಫುಲ್ ಏಕ ಬೀಳ್ತದೆ. ಯಾಕಂದ್ರೆ ಬರ್ಬರ್ತಾ ನಾಲ್ಕೇನು ಗುಬ್ಬಿ ಮತ್ತೆ ಕಮ್ಮಿ ಆಗ್ತಾವ ಆ ಸೈಡ್. ಯಾಕಂದ್ರೆ ಅರ್ಧ ಹೊಲದಾಗ ಬರೀ ಕಂಟಿ ಅದ, ಅಷ್ಟು ಕಮ್ಮಿ ಆಗ್ತಲ್ಲ. ಸದ್ಯಕ್ಕೀಗ ಹಾಕಿ ಹೊಂಟೀನಿ. ಅದನ್ನು ಗುಬ್ಬಿ ಯಾವುದಂತ ಗೊತ್ತಾಗದ, ಸೆಕೆಂಡ್ ಗುಬ್ಬಿ ಅದು, ಅದೊಂದು ಚೇಂಜ್ ಮಾಡ್ಬೇಕು. ನೋಡಿರಿ, ಮಳೆ ಬರೋದು, ಸ್ಪ್ರಿಂಕ್ಲರ್ ಹಚ್ಚಿಸಿ ಹೊಲ ತೋಸಕೈತಿ. ಇನ್ನೂ ಒಂದು ರೋಗ ಬರ್ತಂತ ಗೊತ್ತಿದ್ರು ಸ್ಪ್ರಿಂಕ್ಲರ್ ಹಚ್ಚಿ ತೋಸಕೈತಿ.